ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೆ. ಹಿಂದೂ ಫೈರ್ ಬ್ರ್ಯಾಂಡ್ ಎಂದೇ ಹೆಸರುವಾಸಿಯಾಗಿರುವ ಬಿಜಾಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನಮ್ಮ JBM ವಾಹಿನಿ ಜೊತೆ ಮಾತನಾಡಿ, ಪ್ರಸಕ್ತ ರಾಜ್ಯ ರಾಜಕಾರಣದಲ್ಲಿ ನಡೆಯುತ್ತಿರುವಂಥ ಮೂಡ ಹಗರಣ ಹಾಗೂ ವಾಲ್ಮೀಕಿ ನಿಗಮದ ಹಣ ದುರ್ಬಳಕೆ ಇನ್ನೂ ಹಲವು ವಿಚಾರಗಳ ಬಗ್ಗೆ ಸವಿಸ್ತಾರವಾಗಿ ನಮ್ಮ JBM ವಾಹಿನಿ ಜೊತೆ ಮಾತನಾಡಿದರು. ಬನ್ನಿ ವೀಕ್ಷಿಸೋಣ. ಬಿಜಾಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನಮ್ಮ JBM ವಾಹಿನಿ ಜೊತೆ ಮಾತನಾಡಿದರು. ಪ್ರಸಕ್ತ ರಾಜ್ಯ ರಾಜಕಾರಣದ ವಿಚಾರಗಳಲ್ಲೊಂದಾದ ಮೂಡ ಹಗರಣ ಹಾಗೂ ವಾಲ್ಮೀಕಿ ನಿಗಮದ ಹಣ ದುರ್ಬಳಕೆಯ ಕುರಿತು ಸವಿಸ್ತಾರವಾಗಿ ಮತ್ತು CM Siddaramaiah ಅವರ ರಾಜೀನಾಮೆ ವಿಚಾರ, ರಾಹುಲ್ ಗಾಂಧಿ ಅಮೆರಿಕದಲ್ಲಿ ಮಾತನಾಡಿರುವ ವಿಚಾರಗಳ ಕುರಿತು ಸವಿಸ್ತಾರವಾಗಿ ನಮ್ಮ JBM ವಾಹಿನಿ ಜೊತೆ ಮಾತನಾಡಿದರು. ಈಗ ಮೂಡ ಹಗರಣದ ಬಗ್ಗೆ ಆಲ್ರೆಡಿ ಕೋರ್ಟ್ ಆಗಲಿ ಲೋಕಾಯುಕ್ತವರು ಕೇಸ್ ದಾಖಲೆ ಮಾಡಿದ್ರು ಕೂಡ ಇನ್ನು ಸಿದ್ದರಾಮಯ್ಯನವರು ಬಂಡತನದಿಂದ ರಾಜೀನಾಮೆ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ನೋಡಿ, ಇದೇ ಸಿದ್ದರಾಮಯ್ಯನವರು ಹಿಂದೆ ಯಡಿಯೂರಪ್ಪನವ್ರಿಗೆ ಇದೇ ಪರಿಸ್ಥಿತಿ ಬಂದಾಗ ಅವ್ರೇನು ಹೇಳ್ಯಾರ, ಯಾವುದೇ ಮುಖ್ಯಮಂತ್ರಿ ಹುದ್ದೆದಾಗಿರೋರು ಒಂದು ಆರೋಪಿ ಅಂತ ಹೇಳಿ ಒಂದು ಪ್ರಕರಣ ದಾಖಲಾದ ಅದು ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆ ಆಗಬೇಕಾದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಡಿಯೂರಪ್ಪರು ರಾಜೀನಾಮೆ ಕೊಡ್ಬೇಕಂತ ಹೇಳಿದ್ರು. ಈಗ ಅದೇ ಪರಿಸ್ಥಿತಿ ಸಿದ್ದರಾಮಯ್ಯನವ್ರಿಗೆ ಬಂದದ. ಈಗ ಅವ್ರು ಏನು ಹೇಳ್ಯಾರ, ಹಿಂದಕ್ಕೆ ಏನು ಹೇಳ್ಯಾರ ಹಂಗೆ ನಡ್ಕೋಬೇಕಾಗಿದ್ದು ಅವ್ರ ಧರ್ಮ. ಮತ್ತು ಅವ್ರ ಬಗ್ಗೆ ಇರುವಂಥ ಒಂದು ಗೌರವ, ಕುರ್ಚಿಗಾಗಿ ತಮ್ಮ ಇಡೀ 40 ವರ್ಷದ ರಾಜಕಾರಣ ಒಂದು ಮಾದರಿ ಆಗಲಿ. ನಾಳೆ ಮತ್ತೆ ತನಿಖೆ ಆಗ್ತದೆ, ಅದ್ರ ಮೇಲೆ ನ್ಯಾಯಾಲಯಗಳು ಅದು ಹೋಗಿ ಅದ್ರ ಬಗ್ಗೆ ತೀರ್ಪು ಬರ್ತದೆ. ಅವರು ಅದರಿಂದ ಆರೋಪಿ ಅಲ್ಲ ಅಂತ ಸಾಬೀತಾದ್ರೆ ಮತ್ತೆ ವಾಪಸ್ ಅವ್ರ ಮುಖ್ಯಮಂತ್ರಿ ಆಗ್ಬೋದು. ಅವ್ರಿಗೇನು ಭಯ ಆಗಿದೆ ಅಂದ್ರೆ, ಒಮ್ಮೆ ಏನಾರ ಕಾಂಗ್ರೆಸ್ನಾಗ ಇಳಿಸಿಬಿಟ್ರೆ ಏನು ನನ್ನ ರಾಜಕೀಯ ಅಂತ್ಯ ಆಯ್ತು ಅಂತೇಳಿ ಸಿದ್ದರಾಮಯ್ಯ ಅನ್ಸಿದ್ರೆ, ಅದಕ್ಕೆ ಅವರು ಮತ್ತು ಅವ್ರ ಸುತ್ತಮುತ್ತಲಿರೋರು ಎಲ್ಲರೂ ಮುಖ್ಯಮಂತ್ರಿ ಆಗ್ಲಕ್ಕೆ ತಯಾರಾಗ್ಯಾರ. MB ಪಾಟೀಲ್ರು ನಾ ಆಗ್ತೀನಿ ಅಂತಾರೆ, ದೇಶಪಾಂಡೆ ನಾ ಆಗ್ತೀನಿ ಅಂತಾರೆ, ಸತೀಶ್ ಜಾರಕಿಹೊಳಿ ಅವ್ರು ನಾ ಆಗ್ತೀನಿ ಅಂತಾರೆ. ಹಿಂಗಾಗಿ ಯಾರು ಅವರೇ ಒಂದು ಹೇಳ್ಯಾರ. ಸಂಗೊಳ್ಳಿ ರಾಯಣ್ಣನ ಒಂದು ಕಾರ್ಯಕ್ರಮದಲ್ಲಿ ಏನು ಹೇಳ್ಯಾರ, ನಾನು ಸುತ್ತಮುತ್ತಲಿದ್ದವ್ರೆ ನನಗೆ ವೈರಿಗಳಾಗ್ಯಾರ. ಈ ರೀತಿ ಸಿದ್ದರಾಮಯ್ಯನವರಿಗೆ ಮುಂದೆ ತಮ್ಮ ಭವಿಷ್ಯ ಇಲ್ಲ ಅಂತ ಅನಿಸಿದ್ರಿಂದ ಅವ್ರು ರಾಜೀನಾಮೆ ಕೊಡ್ತಾ ಇಲ್ಲ. ಇದರಿಂದ ಅವರು ಮುಂದಿನ ದಿವಸಗಳಲ್ಲಿ ಇಡೀ ತಮ್ಮ ಒಂದೇನು 40 ವರ್ಷದ ಒಂದು ಹೆಸರಿತ್ತು ಅದನ್ನು ಹಾಳು ಮಾಡ್ಕೊತಾರೆ.
ಈಗ ಹೆಬ್ಬಾಳ್ಕರ್ ಅವರು ಕೂಡ ಒಂದು ಆರೋಪ ಮಾಡ್ತಾ ಇದ್ದಾರೆ, BJP ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಲಿಕ್ಕೆ. ಆಲ್ರೆಡಿ ಒಂದು ಬಾಂಡ್ ಹಗರಣಗಳು ನಿರ್ಮಲಾ ಸೀತಾರಾಮನ್ ಮೇಲೆ, ವಿಜಯೇಂದ್ರ ಅವ್ರ ಮೇಲೆ ಇದೆ ಅಂತ ಅವರು ಒಂದು ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದಾರೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಯಾರ ಪರವಾಗಿ ಮಾತಾಡಕತ್ತಾರ ಗೊತ್ತಿಲ್ಲ. ಅವ್ರೇನು ಸಿದ್ದರಾಮಯ್ಯ ಕಡೆ ಇಲ್ಲ, DK Shivakumar ಗಿರೇಕೆ ಅದು.
ಅವರು ಸುಮ್ಮ ಹೇಳಕತ್ತಾರ, ಅವ್ರು ಸಿದ್ದರಾಮಯ್ಯ ಹೋಟೆಲ್ ಅಂತ ಹೇಳಕತ್ತಾರ ಉತ್ತರ ಕರ್ನಾಟಕದಲ್ಲ. ಅವರು ಡಿ.ಕೆ. ಶಿವಕುಮಾರಿಂದ ಮಂತ್ರಿ ಅದಾರ, ಇಡೀ ಜಗತ್ತಿಗೆ ಗೊತ್ತು. ಇವರೆಲ್ಲ ಕೂಡಿ ಸಿದ್ದರಾಮಯ್ಯನವರು ಒಂದು ಬಲಿಪಶು ಮಾಡ್ಲಕತ್ತಾರಷ್ಟೇ. ಹಾಗೆಲ್ಲರೂ ಹೈಕಮಾಂಡನು ನಾವು ಸಿದ್ದರಾಮಯ್ಯ ಹಿಂದೆ ಅದಿಯೋತಾರ. ಸಿದ್ದರಾಮಯ್ಯನವ್ರ ಹಿಂದಿದ್ದಂಥ ಕಾಂಗ್ರೆಸ್ ಪಕ್ಷದಲ್ಲಿ ನಾ ಮುಖ್ಯಮಂತ್ರಿ ನೀ ಮುಖ್ಯಮಂತ್ರಿ ಯಾಕೆಲ್ಲಕತ್ತಾರ ಅಂದ್ರೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ಇವ್ರನ್ನ ತೆಗಿಬೇಕಂತ ನಿರ್ಣಯ ಮಾಡೈತೆ ಅಂತ ಇವತ್ತು ಹೇಳ್ಬೇಕಿಲ್ಲ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳಿದ್ರೆ ಈ ನಾ ಮುಖ್ಯಮಂತ್ರಿ ನಿಮ್ಮ ಮತ್ತೆ ಹೋಗ್ತಿತ್ತು. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸುಮ್ಮನೆ ಕಾಟಾಚಾರ ಕೇಳಾಕತ್ತಾರೆ ಅಷ್ಟೇ ಅವ್ರು.
ಇವಾಗ ನಿಮ್ಮ ಅನಿಸಿಕೆ ಪ್ರಕಾರ ಸ್ವಪಕ್ಷದವರೇ ಅವ್ರ ವಿರುದ್ಧ ಷಡ್ಯಂತ್ರ ನಡೆದಿದೆ.
ನೋಡ್ರಿ, ಮೂಡ ಹಗರಣ 8 ವರ್ಷದ್ದು ಇದನ್ನು ತೆಗೆದುಕೊಟ್ಟಾರ ಕಾಂಗ್ರೆಸ್ ಡಿ.ಕೆ. ಶಿವಕುಮಾರ್. ಆ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಮುಖ್ಯಮಂತ್ರಿ ಆಗ್ತಾರೆ, ಸಿದ್ದರಾಮಯ್ಯ ಸಮಯ ಆಗತ್ತಾರೆ, ಅವ್ರದ್ದೊಂದು ಹಗರಣ ಅವರೇ ತೆಗೆದುಕೊಟ್ರು. ನಮ್ಮ ಪಾದಯಾತ್ರೆಗೆ ಫುಲ್ ಸಪೋರ್ಟ್ ಮಾಡಿದ್ರು ಡಿ.ಕೆ. ಶಿವಕುಮಾರ್.
ಸರಿ.
ಎಲ್ಲ ಅವರೇ ಅವರೇ ಅವ್ರವ್ರ ಅವ್ರವ್ರ ಹೊಡೆದಾಟ್ಲಾಗ ಇವೆಲ್ಲ ಹೊರಗೆ ಬರ್ಲಾಕತ್ತಾವ. ನಮ್ದು BJP ಏನದ, ನಾವು ವಿರೋಧ ಪಕ್ಷ ನಾವು ಕೆಲಸ ಮಾಡಕತ್ತೀವಿ.
ಇದರಿಂದ ಮುಂದಿನ ದಿನಮಾನಗಳಲ್ಲಿ ಬಿಜೆಪಿಗೆ ಲಾಭ ಆಗ್ಬೋದ?
100ಕ್ಕೆ ನೋಡಿ ಇವತ್ತೇ ವಿಧಾನಸಭೆ ವಿಸರ್ಜನೆ ಮಾಡಿದ್ರೆ BJP ನಾವು 140 ಬರ್ತಾವೆ. ಆ ಸ್ಥಿತಿ ಏನು ಅಭಿವೃದ್ಧಿ ಏನೈತೆ ಹೇಳ್ರಿ. ನಾವು ಬರೀ ಪಂಚ ಗ್ಯಾರಂಟಿ ಬಿಟ್ರೆ ಅದನ್ನು ಸರಿಯಾಗಿ ರೊಕ್ಕ ಬರ್ತಾ ಇಲ್ಲ, ಸರಿಯಾಗಿ ಬಸ್ಸಿನ ವ್ಯವಸ್ಥೆಗಳಿಲ್ಲ, ಅವು ಬಸ್ಸುಗಳು ನಿಲ್ಲಕತ್ತವು, ಅದ್ಯಾಗ ಡೀಸೆಲ್ ಇಲ್ಲ ಅಂತ ನಿಂದಿರ್ಲಕತ್ತವು. ಲಾಭದಾಗ ಐತೆ ಅಂತ ಹೇಳ್ತಾರೆ ನಮ್ಮ ಸಾರಿಗೆ ಮಂತ್ರಿಗಳು. ಲಾಭದಾಗಿದ್ರೆ ಮತ್ತು ಡೀಸೆಲ್ ಇಲ್ಲ, ಪಗಾರ ಆಗಿಲ್ಲ ಏನಂತನ ನಮ್ಮ KSRTC ನೌಕರದಾರ್ದು. ನೀವು ಲಾಭ ಆಗಿತ್ತಂದ್ರೆ ಸರಿಯಾಗಿ ಅವ್ರು ಪೇಮೆಂಟ್ ಮಾಡ್ಬೇಕಲ್ಲ ಸಿಬ್ಬಂದಿದು. ಡೀಸೆಲ್ ಹಾಕ್ಲಕ್ಕೆ ನಿಮ್ಮಲ್ಲಿ ರೊಕ್ಕಿಲ್ಲ, ಹೊಸ ಬಸ್ ಖರೀದಿ ಮಾಡ್ಲಕ್ಕೆ ನಿಮ್ಮಲ್ಲಿ ರೊಕ್ಕಿಲ್ಲ. ಏನು ಬಂದರು ಕೇಂದ್ರ ಸರ್ಕಾರದ ಹಣದಿಂದ ಇವತ್ತು ಬಸ್ಸುಗಳು ಬರ್ಲಾಕತ್ತಾವ ರಾಜ್ಯಕ್ಕೆ. ಇವ್ರು ತಮ್ಮ ಬೋರ್ಡ್ ಹಾಕೊಂಡು ಈ ಕಡೆ ಸಿದ್ದರಾಮಯ್ಯ, ಈ ಕಡೆ ರಾಮಲಿಂಗಾರೆಡ್ಡಿ ಫೋಟೋ ಹಾಕೊಂಡು. ಆದ್ರೆ ಆ್ಯಕ್ಚುಲಿ ಅದು ಎಲ್ಲ ಕೇಂದ್ರ ಸರ್ಕಾರದಿಂದ ಇವತ್ತು ಹಣ ಬರ್ಲಾಕತ್ತ. ಇಲ್ಲಿ ಏನು ದಿವಾಳಿ ಆಗೈತೆ, ಈಗ ಒಂದು ರಾಜ್ಯ ದಿವಾಳಿ ಮಾಡಿದ್ರೆ ಹಿಂಗೆ ಗ್ಯಾರಂಟಿ ಮಾಡಿ ಮಾಡಿ ಯಾವ್ದ್ರದು ಪಂಜಾಬಲ್ಲ ಅದು ಇನ್ನೊಂದು ಕಾಂಗ್ರೆಸ್ ಇದು ಉತ್ತರಾಖಂಡ್ ಏನು ಉತ್ತರಾಖಂಡ್ನಲ್ಲಿ ಇವತ್ತು ಸಂಬಳ ಇಲ್ಲ, MLA MPಗಳು ಪಗಾರ ತಗೋದಿಲ್ಲ ಅಂತೇಳಿ ಮುಖ್ಯಮಂತ್ರಿ ಹೇಳ್ತಾರೆ.
ಉತ್ತರಾಖಂಡ ಸರ್.
ನಾವು 2 ತಿಂಗಳ ಸಂಬಳ ತಗೋದಿಲ್ಲ, TA DA ತಗೋದಿಲ್ಲ, ಅಲ್ಲಿಗೆ ತಂದು ಸರ್ ಒಂದು ರಾಜ್ಯ. ಇನ್ನು ಒಂದು ವರ್ಷ ತಡೀರಿ, ಇದು ರಾಜ್ಯ ದಿವಾಳಿ ಆಗ್ತದೆ. ಯಾವುದೇ ಕ್ಷೇತ್ರದಲ್ಲಿ ನೀರಾವರಿಗೆ ಹಣ ಬಿಡುಗಡೆ ಇಲ್ಲ, ಕಾಂಟ್ರಾಕ್ಟ್ರ್ ಬಿಲ್ ಕೊಡ್ತಾ ಇಲ್ಲ, ಕಾಂಟ್ರಾಕ್ಟರ್ಗಳಂತರೂ ಆತ್ಮಹತ್ಯೆ ಮಾಡ್ಕೋ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಮತ್ತು ಕಾಂಟ್ರಾಕ್ಟರ್ ಬಿಲ್ಲೇ ಕೊಡಲಿಲ್ಲ ಅಂದ್ರೆ ಅಭಿವೃದ್ಧಿ ಎಲ್ಲಿಗೆ ಆಗ್ತದೆ? ಹೀಗಾಗಿ ಎಲ್ಲ ಸ್ಥಗಿತ. ಯಾವ ನೀರಾವರಿ ಯೋಜನೆಗೆ ಎಷ್ಟು ಕೊಟ್ಟಾರಿ? ಈಗ ನಮ್ಗೆ ಕೃಷ್ಣ ಮೇಲ್ದಂಡೆ ಎಲ್ಲಿ ಕೊಟ್ಟಾರ ರೊಕ್ಕ? ದುಡ್ಡೇ ಇಲ್ಲ. ನಮಗೆ 40% ಇರ್ತಿದ್ರು, ಈಗ ಅಲ್ಲೇ DK Shivakumar 50% ತೋಲಕತ್ತಾರ.
ಏನು ದಿವಾಳಿ ಅಂದ್ರೆ ನಾವು ಕಾಂಟ್ರಾಕ್ಟರ್ ಕೇಳ್ರಿ, ನಾವು ರಾಜಕಾರಣಿಗಳು ಹೇಳೋದು ಬೇಡ. ಅವ್ರ ಪರಿಸ್ಥಿತಿ ಏನು?
60%
60 ಯಾಕ್ರಿ ಸರ್, ಒಳಗೆ ಒಂದೊಂದು ಪೂರ್ತಿ ಒಳಗೆ.
ಅಂದ್ರೆ ಈಗ ಈ ಪಂಚ ಗ್ಯಾರಂಟಿಗಳಿಂದ ರಾಜ್ಯದ ಆರ್ಥಿಕ ಸ್ಥಿತಿ ಯಥಾಸ್ಥಿತಿಗೆ ಹೋದ
ಪಂಚ ಗ್ಯಾರಂಟಿ ಭ್ರಷ್ಟಾಚಾರ. ವಾಲ್ಮೀಕಿ ಹಗರಣದಾಗ 187 ಕೋಟಿ ರೂಪಾಯಿ. ಬಳ್ಳಾರಿ ಒಳಗೆ ದಾರು ತಗೋಲಕ್ಕ, ಬಂಗಾರ ಅಂಗಡಿ ಬಂಗಾರ ತಗೋಲಕ್ಕ ಬಿಲ್ ಅದಾವು, ಇಡೀ ಅವ್ರು ಬಿಲ್ ಪ್ರೊಡ್ಯೂಸ್ ಮಾಡ್ಯಾರ. ನೀವು SC ST ಜನಾಂಗದ 14,000 ಕೋಟಿ ರೂಪಾಯಿ ಅವ್ರ ಡೆವಲಪ್ಮೆಂಟ್ಗೆ SCP TSP ಕೊಡಬೇಕಾಗಿತ್ತಲ್ಲ, ಅದನ್ನ ಗ್ಯಾರಂಟಿಯಾಗಿ ಹಾಕಿರಿ. ಈಗ ನಮ್ಮ SC ಜನಾಂಗದವರು, ST ಜನಾಂಗ ಅವ್ರದ್ದು ಉದ್ಯೋಗಕ್ಕೆ, ಅವ್ರ ಕಾಲನಿಗಳ ಅಭಿವೃದ್ಧಿಗೆ ಹಣನೇ ಇಲ್ಲ. ಅದು 14,000 ಕೋಟಿ ರೂಪಾಯಿ ಇದು ಅಲ್ಲಿ ಹಾಕಿದ್ರಿ. ಇದು ಹಗಲು ದರೋಡೆ ಮಾಡಿಬಿಟ್ರು ವಾಲ್ಮೀಕಿ ಇದ್ರಾಗ ನಿಗಮದಾಗ. ಪಾಪ ಒಬ್ಬ ಅಧಿಕಾರಿ ಸತ್ತ, ಅವನು ದಲಿತನೇ. ಅಂದ್ರೆ ಯಾ SCಗಳು ಈ ರಾಜ್ಯದಲ್ಲಿ ಅವ್ರ ಹಣನೂ ನುಂಗಿದ್ರಿ, ಪರಿಶಿಷ್ಟ ಪಂಗಡದವ್ರ ಹಣ ನುಂಗಿದ್ರಿ. ಇವತ್ತು ಅಭಿವೃದ್ಧಿ ಅನ್ನುವಂಥದ್ದು ಇಲ್ಲ. ಮತ್ತು ಎಲ್ಲಿ ನೋಡೋದಲ್ಲಿ ಬರೀ ನೋಡ್ರಿ, ಇವತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಉರ್ದು ಬಂದ್ರೆ ಅವ್ರನ್ನ ತಗೋದತ್ತ. ಇನ್ನು ಕನ್ನಡ ಶಾಲೆಗೂ ಉರ್ದು ಇದ್ರೇ ತಗೋದಂದ್ರೆ ಇದು ಪಾಕಿಸ್ತಾನ ಆದಂಗೆ ಆಯ್ತಲ್ಲ. ಇದು ಉರ್ದು ನಮ್ಮ ದೇಶದ ಭಾಷೆ ಅಲ್ಲ. ಅಲ್ಲಿ ಅಂಗನವಾಡಿ ಕಾರ್ಯಕರ್ತರು ಉರ್ದುದ್ ಬೇಕತ್ತ ಅವ್ರಿಗೆ. ಇವ್ರು ಕಡ್ಡಾಯ ಮಾಡ್ಯಾರ. ಅಂದ್ರೆ ಯಾಕಡೆ ಹೊಂಟೈತಿ ಇದು ಕರ್ನಾಟಕ ಅಂದ್ರೆ ಮತ್ತೊಂದು ದಿವಾಳಿ ಹತ್ತ ಈ ಕರ್ನಾಟಕ ಹೋಗ್ಲಕತ್ತದ.
ಅಲ್ಪಸಂಖ್ಯಾತರನ್ನ ಓಲೈಸುವಂತ ಕೆಲಸ ಸರ್ಕಾರ ಮಾಡ
ಬರೇ ಅಲ್ಪಸಂಖ್ಯಾತರು ಏನು ಹೇಳ್ತಾರೆ ಸಿದ್ದರಾಮಯ್ಯ ಬಾಯಾಗ, ಅಂದ್ರೆ ಹಾಲು ಮತದವ್ರಿಗೆ ಇಟ್ಟು ಕೊಡ್ತೀನಿ ಅಂತ ಹೇಳ್ಯಾರ, ಅಂದ್ರೆ SC ST ಅವ್ರಿಗೆ ನಾನು ಇದು ಬರೇ 10,000 ಕೋಟಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಮಾಡ್ತೀನಿ. ಆ ಕಂಪೌಂಡ್ಗಳು ಒಕ್ಕಪ್ಪದ ಕಂಪೌಂಡ್ ಕಟ್ಲಕ್ಕೆ 100 ಕೋಟಿ ರೂಪಾಯಿ ಇಟ್ಟಾರ ಬಜೆಟ್. ವಕ್ಫ್ ಆಸ್ತಿ ಯಾರ್ದಾರದು? ನಮ್ಮ ದೇಶದ್ದು. ಇಲ್ಲಿ ಯಾವುದೋ ಒಂದು ಸಣ್ಣದೊಂದು ಮಜಾರ್ ಐತಂದ್ರೆ ಇಡೀ ಆ ಸರ್ವೆ ನಂಬರ್ 20 ಎಕರೆ ಐತಂದ್ರೆ 20 ಎಕರೆನೂ ವಕ್ಕಪ್ಪತ್ತ.
ಇಲ್ಲಿ ಮಾಡ್ಕೊಂಡ್ರಿ 8 ಎಕರೆ ಮಾಡ್ಕೊಂಡು.
ಹಾಂ, 12 ಲಕ್ಷ ಎಕರೆ ಈ ದೇಶದಲ್ಲಿ. ಪಾಕಿಸ್ತಾನ ಏನೈತಲ್ರಿ, ಪಾಕಿಸ್ತಾನಕ್ಕಿಂತ 1 ಲಕ್ಷ ಎಕರೆ ಹೆಚ್ಚೈತೆ ನಮ್ಮ ದೇಶನಾಗ. ಇನ್ನೊಂದು ಪಾಕಿಸ್ತಾನ ಐತಿ, ನಾವು ವಕ್ಫ್ ತೆಗಿಬೇಕಂತ ಈಗ ನಾವು ಮಾಡ್ಲಕತ್ತೀವಲ್ಲ. ಇಲ್ಲಿ ಹೇಳಿದ್ರಲ್ಲ ರಾಮದುರ್ಗದಾಗ ಇದು ಈ ಬಟ್ಕುರ್ಕಿಯಾಗನು ಸಹಿತ ಒಂದು ವಕ್ಫ್ ಐತಿ. ಆ ಸರ್ವೆ ನಂಬರ್ ಏಟ್ ಇರ್ತದ ಅಂದ್ರೆ ಪೂರ್ತಿ ಅದು ವಕ್ಫ್ ರೀ. ಅದು ಒಂದು ಇಟ್ಟೆ ಮಜಾರ್ ಇರ್ತೈತೆ, ಅದಕ್ಕೊಂದು ಬಿಳಿ ಸುಣ್ಣ ಹಾಕಿ ಹಚ್ಚಿ ಬಿಟ್ಟಿರ್ತಾರೆ. ಮತ್ತು ಅವ್ರು ಸುಪ್ರೀಂ ಕೋರ್ಟಿಗೆ ಹೋಗ್ಲಕ್ಕೆ ಬರೋದಿಲ್ಲ. ನಾವು ಯಾವ್ದಾರ ಒಬ್ಬ ಹಿಂದೂನ ಎಷ್ಟೋ ವರ್ಷ ಒಂದು ಏನಾರ ಒಂದು 4-5 ತಲೆ ಒಂದು ಹೊಲ ಐತೆ ತಿಳ್ಕೊರಿ, ಯಾವ ವಕ್ಫದಾರ ಅವ್ರಿಗೆ ನೋಟಿಸ್ ಕೊಟ್ರಿ ಇದು ನಮ್ಮ ವಕ್ಫ್ ಆಸ್ತಿ ಅಂತ, ಅವ್ರಿಗೇನು ನೀವು ಬೇರೆ ಕೋರ್ಟಿಗೆ ಹೋಗ್ಲಿಕ್ಕೆ ಬರೋದಿಲ್ಲ, ಅವರು ಟ್ರಿಬ್ಯುನಲ್ಗೆ ಹೋಗ್ಬೇಕು. ಅವ್ರ ತುಡುಗರ ಕೈಯಾಗೇನೆ ಯಾಕೆ ಕೊಡ್ಬೇಕು ಹೆಂಗಿದು?
ಅಂದ್ರೆ
ಅದಕ್ಕೆ ವಕ್ಫ್ ಕಾನೂನು ನಾವು ತೆಗಿಲಕತ್ತೀವಿ. ಕಾರಣ ಅಂದ್ರೆ ಈ 12 ಲಕ್ಷ ಎಕರೆ ಏನದಲ್ಲ, ಭಾರತದಲ್ಲಿ ಮೊದಲನೇದು ಹೆಚ್ಚು ಜಮೀನಿದ್ದು ಭಾಳ ಇಂಡಿಯನ್ ಆರ್ಮಿ, ನಮ್ಮ ದೇಶದ ಸೈನಿಕರು.
ಡಿಫೆನ್ಸ್.
ಎರಡನೇದು ರೈಲ್ವೆ, ಮೂರನೇದು ವಕಫ್.
ಅಂದ್ರೆ
ಪಾಕಿಸ್ತಾನದಾಗ ಎಷ್ಟೋ ಲಕ್ಷಾಂತರ ಹಿಂದೂಗಳು ಕಗ್ಗೊಲೆ ಆಯಿತು. ಅಲ್ಲಿಂದ ಹಿಂದೂಗಳು ಭಾರತಕ್ಕೆ ಓಡಿ ಬಂದರು. ಆ ಆಸ್ತಿ ಅವ್ರು ವಕಫ್ ಮಾಡಲಿಲ್ಲ, ಅವರೆಲ್ಲ ತಮ್ಮ ಸಾಬ್ರಿಗೆ ಕೊಟ್ಟರು. ಈ ನೆಹರು ಏನು ಮಾಡ್ದ, ಈ 12 ಲಕ್ಷ ಎಕರೆ ಅಂತೇಳಿ ಮಾಡಿ ಇವ್ರದ್ದು ವಕಫ್ ಅಂತೇಳಿ ಮಾಡ್ದ. ವಕಫ್ಗೆ ನಾವು ಹಿಂದೂಗಳು ಕೊಡೋ ಟ್ಯಾಕ್ಸನ್ನ ಕಂಪೌಂಡ್ ಕಟ್ತಾರೆ. ಈ ನಮ್ಮ ದೇವ್ರ ಗುಡಿಯಾಗ ನಮ್ಮ ಜನ ಈ ಮುಜರಾಯಿ ಇಲಾಖೆದ ನಮ್ಮ ಜನ ಏನು ಹುಂಡಿ ಒಳಗೆ ರೊಕ್ಕ ಹಾಕ್ತಾರಲ್ಲ, ಎದಕ್ಕೆ ಹಾಕ್ತಾರೆ?
ಮುಜರಾಯಿ ಇಲಾಖೆ. ನಮ್ಮ ದೇವಸ್ಥಾನಗಳ ಅಭಿವೃದ್ಧಿ, ಜೀರ್ಣೋದ್ಧಾರ.
ನಮ್ಮ ಧರ್ಮದಾಗ ದೇವಸ್ಥಾನ ಅಭಿವೃದ್ಧಿ ಆಗಲಿ, ನಮ್ಮ ದೇವಸ್ಥಾನದಿಂದ ಒಳ್ಳೆ ಮಕ್ಕಳಿಗೆ ಏನದು ಉಚಿತ ಶಿಕ್ಷಣ ಕೊಡುವಂಥದ್ದಾಗಲಿ, ನಮ್ಮ ಗೋಶಾಲೆ ತೀರಲಿ, ಹಿಂಗೆ ಸಂಸ್ಕೃತ ಪಾಠಶಾಲೆ ತೆಗಿಲಿ, ನಮ್ಮ ಜನ ಹಾಕ್ತಾರೆ. ಇದನ್ನು ಒಯ್ದು ನೀವು ಕಂಪೌಂಡ್ ಕೊಡ್ಲಕತ್ತೀರಿ ವಕಫ್ ಡೆವಲಪ್ಮೆಂಟ್. ಇದೆಲ್ಲ ಇದೊಂದು ಎಷ್ಟು ಕರ್ನಾಟಕ ಅಂದ್ರೆ.